ಹೊಲೆಯ ಎಂದು ಜಾತಿ ನಿಂದನೆ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿರುವಂತಹ ಘಟನೆ ಶುಕ್ರವಾರ ಸಾಯಂಕಾಲ ಸುಮಾರು 4 ಗಂಟೆಗೆ ನಡೆದ ಘಟನೆ. ಯಾದಗಿರಿ ಜಿಲ್ಲೆಯ ಹುಣಸಗಿ ತಾಲೂಕಿನ ಅರಕೆರ ಜೆ ಗ್ರಾಮದ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಂತಹ ಘಟನೆ ಇದು. ಇನ್ನು ಗ್ರಾಮ ಪಂಚಾಯಿತಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಪಾಯಿಗೆ ಪರಿಷನ್ನಿಂದ ಬಹಳ ಆಗ್ಯದಲೆ ಎಂದು ಒಮ್ಮೆಂದೊಮ್ಮೆಲೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ಗ್ರಾಮ ಪಂಚಾಯಿತಿಯ ಸಿಪಾಯಿಗೆ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಅರಕೆರೆ ಜೆ ಗ್ರಾಮ ಪಂಚಾಯಿತಿಯಲ್ಲಿ ಸಿಪಾಯಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಪರಶುರಾಮ್ ತಂದೆ ಮಾನಪ್ಪ ಹಾದಿಮನಿ ಎಂಬ ಸಿಪಾಯಿಯ ಮೇಲೆ ಅದೇ ಗ್ರಾಮದ ಸೀನಪ್ಪ ತಂದೆ ರಾಮಣ್ಣ ಫ್ಯಾಪ್ಲಿ ಎಂಬ ವ್ಯಕ್ತಿ ಹಲ್ಲೆ ಮಾಡಿರುವಂಥದ್ದು. ಹೊಲೆಯ ಎಂದು ಜಾತಿ ನಿಂದನೆ ಮಾಡಿದ್ದು ಅಲ್ಲದೆ ಸಿಪಾಯಿ ಪರಶುರಾಮ್ ಎಂಬ ಪಂಚಾಯಿತಿ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿರುವ ಘಟನೆ ಬೆಳಕಿಗೆ ಬಂದಿದೆ. ಅರಕೆರೆ ಜೆ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಲೆಕ್ಕಿಗ ಮತ್ತು ಪಂಚಾಯಿತಿ ಸದಸ್ಯರ ಸಮ್ಮುಖದಲ್ಲಿ ನಡೆದಿರುವಂತಹ ಈ ಘಟನೆ. ಜಾತಿಯಲ್ಲಿ ಹೊಲೆಯ ಎಂದು ನಿಂದಿಸಿ ಬಾಯಲ್ಲಿ ಚಪ್ಪಲಿ ಇಟ್ಟು ಹೊಡೆಸ್ತೀನಿ, ಹೊಲೆಯ ಎಸ್ ಡ್ಯಾಶ್ ಮಗ ಎಂದು ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿ ಏನು ಮಾಡ್ಕೋತೀಯ ಮಾಡು ಎಂದು ಇತರೆ ಅವಾಚ್ಯ ಶಬ್ದಗಳನ್ನು ಬಳಸಿ ಬೈದಿರುವಂತಹ ಘಟನೆ. ಇನ್ನು ಈ ಗಲಾಟೆಗಳ ವಿಡಿಯೋ ಮಾಡುತ್ತಿರುವ ಮೊಬೈಲ್ ಕಿತ್ತುಕೊಂಡಿದ್ದಾನೆ. ನಂತರ ಪೊಲೀಸ್ ಕಚೇರಿಗೆ ದೂರು ನೀಡಲು ಹೋಗುವಾಗ ಹಿಂಬಾಲಿಸಿಕೊಂಡು ಹೋಗಿ ಜೀವ ಬೆದರಿಕೆ ಹಾಕಿದ್ದಾನೆ ಎಂದು ಸಿಪಾಯಿ ಪರಶುರಾಮ ಹಾದಿಮನಿ ಅವರು ಆರೋಪಿಸಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಹುಣಸಗಿ ಪೊಲೀಸ್ ಠಾಣಾದಲ್ಲಿ ಪ್ರಕರಣ ದಾಖಲಾಗಿದ್ದು ಮಹಜರು ನಡೆಸುತ್ತಿದ್ದಾರೆ. ವರದಿ ಕ್ಯಾಮರಾಮನ್ ಲಾಲಸಿಂಗ ರಾಠೋಡ ಜೊತೆ ಶಿವು ರಾಠೋಡ, PrajaPower news.
ಅಲ್ಲ, ಅಲ್ಲ ಅಂದದ್ದು ಎದಕ್ಕ?
ಯಾರಿಗತ್ತಿಲ್ಲ ಫೋನ್?
ಬರೀ ನಾ ಇಲ್ಲೇ ಇದ್ರಲ್ಲ ಎಲ್ಲರೂ.
ಏನ್ ಮಾಡ್ಕೊತ ಮಾಡಿದೆ?
ಯಾವ್ದ್ರ ಸಲ ಬರೀ ಎದ್ರ ಸಲಗ, ಎದ್ರ ಸಲಗ?
ದೊಡ್ಡ ಮಗ.
ಎದ್ರ ಸಲಗ ಅನ್ನೋದು, ಎದ್ರ ಸಲಗ ಅದನ್ನ ಹೇಳ ನನಗ. ನಾನು ಅಂದಿನ ಆಡಿನ ನಿನಗ?
ಅನ್ಬೇಕಂತ
ಅಲ್ಲ, ಮತ್ತೆ ಎದ್ರ ಸಲಗ ತಡಿ ಅಂತ ನಾ ಅಂತೀನಿ. ಹ? ನಿನಗೇನೋ ಅಂದ್ರಿ ಬಂದ್ ಸರ್ ಫೋಟೋ ತಕೊಂತಂದ್ರೆ ಅಲ್ಲ, ಎದ್ರ ಸಲಗ ಅಂತ ಒಲೆ ಅಂತ ಎದಕ್ಕಂದಿ?
ಬಿಡ ಬಿಡ.
ಸರ್, ನಾ ಏನ್ ಅಂದಿನ್ರಿ? ಚೆಕ್ ಕೊಳ ಮಾಡಿದಾರ ಅವ್ರು, ಚೆಕ್ ಕೊಳ ಮಾಡಿದಾರ ಬಿಟ್ಟು ನನ್ನ ಮೇಲೆ ಬಂದಾರ.
ಎಲ್ಲಾರು ಹೇಳ್ತಿದ್ರಿ ಪಂಚಾಯತ್ಯಾಗ ನಿಮ್ಮ.
ಯಾರು ತಿಂತಾರೆ? ಹೇಳ್ ತಿನ್ನಕ್ ಹೋದಾರ ಅನ್ರಿ, ಮತ್ತೆ ಚೆಕ್ ಕೊಳ ಮಾಡ್ಯಾರಲ್ಲ.
ಮಾಡಕಂತ್ರು ಬಿಡಕಂತ್ರು.
ಮಾಡ್ರಿ ಅಂತೀನಿ, ಮತ್ತೆ ಮಾಡಿದ್ರಿ ಮಾಡಬೇಕಂತೀನ್ರಿ ನಾ. ಸುಮ್ ಸುಮ್ನೆ ಒಲೆ ಅನ್ನೋದು ಅದು ಅನ್ನೋದು ಒಂದ್ ಯಾಕ ಲೆಕ್ಕ?
ಈಗ ಎಲ್ಲಿ ಸ್ಟಾರ್ಟ್?
ಆಯ್ತು.
ಹಾ.
ಅದು ಬಿಡ, ಸುಮ್ ಬಿಡ.
ಹೌದಲ್ಲ,
ಆಗಲ್ಲ.
ಅಂದಿಲ್ಲ ಅವತ್ತು ಫಸ್ಟ್ ಪುಟ್ಟಿಗೆ ನನಗೆ ಫೋನ್ ಹಚ್ಚಾರ, ನನ್ನ ಮೇಲೆ ಕೊಟ್ರೆ ಸೌಕರ್ಯ ಹೋತ.
ಮೈ ಪಂಚಾಯತ್ ಇದ್ದಾದ್ಮೇಲೆ ಎಲ್ಲರ ಮೇಲೆ ಇದು.
ಕೊಟ್ರು ಹೋಗಿನಿ, ಚಾಯ್ ಕೊಟ್ಟದ್ದು ಕರೀರಿ ಅಂತ ಹೇಳಿ ನಾನು.
ಮಾತು ಕಲ್ತ ನಾವು ದೊಡ್ಡ DC Gopala. ಅವ್ ನಾಳೆ ಹೆಣ್ಮಕ್ಳು ಬರ ಗರಬಾಲಿ ತೋರಿಸ್ತೀನಿ ನಾವು ಪರಿಚಯ ಒಲಿಗೆ ಹೋಗಂತ.
ಮತ್ತೆ ಒಲೆ ಅನ್ಬೇಡ. ಸುಮ್ ಸುಮ್ಮನೆ ಒಲೆ ಅಂತಂದ್ರೆ ಎದಕ್ ಬರ್ತದ? ಸುಮ್ ಬಿಡ್ರಿ, ಒಲೆ ಅಂತ ಎದಕ್ಕಂತಾರ? ಒಲೆ ಅಂತಂದ್ರೇನೆ?
ಏ ಬಿಡ, ಅವ್ನ್ ಮಾತು ಈಗ ಅವ್ರು ಇರ್ತಾರ, ಒಂದ್ ಮಾತು ಅಂತಿರ್ತಾರ ನೀನ್.
ಒಲೆ ಒಯ್ ಒದಿ ಒದಿಲ್ಲ ನನಗ. ಹೊಡಿ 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 ಹೊಡಿ. ಒಲೆ ಅಂತ ಎದಕ್ಕಂತಾರ? ಒಲೆ ಅಂತ ಒಲೆ ಸುಮ್ ಸುಮ್ಮನೆ ಒಲೆ ಅನ್ನೋದನು? ಒಲೆ ಅಂತ ಎದರ್ಸಲ್ಲ ಅದು.
ಅಲ್ಲ ಲೇ,
ಒಲೆ ಅಂತ ಎದರ್ಸ? ನೀನು ತಡಿನೇ ಅಂದೇನೆ ಆಡಿದ ನಾನು ಹೊಡಿದಿ ಇವತ್ತ ಬಿಡು. ಒಲೆ ಅಂದಿರಲ್ಲ.